ಹಿಂದೆ ಯಾವನೋ ಪಿ ಡಿ ಒ ತಗೊಳ್ಳೋನು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಕಮಿಷನಲ್ಲಿ ಆ ಊರು ಹಳ್ಳಿಲಿ ಆ ಪಿ ಡಿ ಒರನ್ನು ತಗೊಳ್ಳೋನು ಈಗ ವಿಧಾನಸೌಧದಲ್ಲೇ ಶುರು ಆಗೋಯ್ತು ಈಗ ಮಂತ್ರಿಗಳಿಗೆ ಕೊಟ್ಟು ಮನೆ ರಿಲೀಸ್ ಮಾಡಿಸ್ಕೋಬೇಕು ಇನ್ನು ಹಲವಾರು ಇಲಾಖೆಯಲ್ಲಿ ದುಡ್ಡು ತರಬೇಕಾದ್ರೆ ಮೊದಲು ಪರ್ಸೆಂಟೇಜು ಮಂತ್ರಿ ಕೊಟ್ಟು ಆಮೇಲೆ ದುಡ್ಡು ರಿಲೀಸ್ ಆಗಬೇಕು ಪ್ರತಿ ಇಲಾಖೆಯಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀರಿ ಜಗ ಇದು ಎಲ್ಲಿದೆ ಓ ಕುಮಾರಸ್ವಾಮಿ ಕಾಲದಲ್ಲಿ ಮಾಡ್ತಿರೋ ಅದಕ್ಕೆ ಇದು ಹೇಳ್ತಾರೆ ಇದು ಹೇಳ್ತವೆ ಮರ್ಯಾದೆ ಮಾನಮರ್ಯಾದಿದೆ ಅವರಿಗೆ ದುಡ್ಡು ತಿನ್ನಕ್ಕೂ ಒಂದು ಇತಿಮಿತಿ ಬೇಡ ಹಿತಿಮಿತಿ ಬೇಡ ಇದಕ್ಕೆ ಅಧಿಕಾರಿಗಳು ಎಲ್ಲಿಗೆ ಕೆಲಸ ಮಾಡ್ತಾರೆ ಈ ಥರ ಆಗೋದ್ರೆ ಯಾತಕೀಯ ಆತ್ಮಹತ್ಯೆಗಳು ನಡೀತಾವೆ ರೈತರ ಆತ್ಮಹತ್ಯೆ ನೋಡ್ತಾ ಇದ್ದೋ ಇವತ್ತು ಪ್ರತಿನಿತ್ಯ ಸರ್ಕಾರಿ ನೌಕರರು ಆತ್ಮಹತ್ಯೆ ಕಾಂಟ್ರಾಕ್ಟ್ರುಗಳು ಆತ್ಮಹತ್ಯೆ ಈ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀರಿ ಒಂದು ಅಡ್ಮಿನಿಸ್ಟ್ರೇಷನ್ ಇದೆಯಾ ರಾಜ್ಯದಲ್ಲಿ ಸತ್ಯಮೇವ ಜೈತೆ ಅಯ್ಯೋ ರಾಮ ಏನು ಸತ್ಯಮೇವ ಜಯತೆ ಸಿದ್ದರಾಮಯ್ಯವರೇ ಹೊರಗಡೆ ನೀವು ಹೇಳೋದಕ್ಕೂ ನಿಮ್ಮ ಆತ್ಮಕ್ಕೆ ಒಂದು ಉತ್ತರ ಕೊಟ್ಕೊಳ್ಳಿ ನೀವು ಯಾವ ಸತ್ಯಮೇವ ಜಯತೆ ಸತ್ಯಮೇವ ಜಯತೆ ಅಂತ ಹೇಳ್ಕೊಂಡು ಅಡ್ವರ್ಟೈಸ್ಮೆಂಟಲ್ಲೂ ಏನು ಪಾಪ ಹಾಕ್ತೀರಿ ನಿಜಕ್ಕೂ ಆ ಸತ್ಯಮೇವ ಜಯತೆ ಉಳಿಸಿದ್ದೀರಾ ನಿಮ್ಮ ಪಟಾಲಂಗಳು ಬೆಂಗಳೂರು ಹಲವಾರು ಪ್ರಮುಖ ನಗರಗಳಲ್ಲಿ ಯಾವ್ಯಾವ ರೀತಿ ಲೂಟಿ ಮಾಡ್ಕೊಂಡು ಹೊರಟಿದ್ದಾರೆ ಬೇಕಾ ವಿಷಯಗಳು ಎಷ್ಟು ಬೇಕು ಇದೆಲ್ಲ ನೋಡಿ ಬೇಸತ್ತು ಬಿಟ್ಟುಬಿಟ್ಟಿದ್ದೀವಿ ಯಾವ್ಯಾವ ರೀತಿ ನಿಮ್ಮ ಹಿಂದೆ ಮುಂದೆ ಓಡಾಡ್ತಕ್ಕಂಥವ್ರನ್ನ ರಾಜ್ಯದ ಆಸ್ತಿ ಏನಿದೆ ಜನತೆಯ ಸಂಪತ್ತನ್ನು ಲೂಟಿ ಯಾವ ರೀತಿ ಮಾಡ್ತಾ ಇದ್ದೀರಿ ಇತಿಹಾಸ ಇದು ಇದನ್ನು ನೀವು ಕದ್ದು ಮುಚ್ಚು ಮಾಡ್ಕೊಳ್ಳೋಕ್ಕಾಗಲ್ಲ ಮುಂದೆ ಇದಕ್ಕೆಲ್ಲ ಬೆಲೆ ತರಿಬೇಕಾಗ್ತದೆ ಸೊ ಪ್ರಬಲ ವಿರೋಧ ಪಕ್ಷವಾಗಿ ಬಿಜೆಪಿ ಜೆ ಕೆಲಸ ಮಾಡ್ತಾ ಇಲ್ವಾ ಸರ್ ಯಾಕೆಂದ್ರೆ ಅವರ ಪಕ್ಷದ ಒಳಗೆ ಗೊತ್ತ ನಾನು ಅದಕ್ಕೆಲ್ಲ ವಿರೋಧ ಪಕ್ಷ ಅಳಿತ ಪಕ್ಷ ಸರ್ಟಿಫಿಕೇಟ್ ನಾನೆಲ್ಲ ಕೂಡ ಜನ ಕೊಡ್ತಾರೆ ಸರ್ ಈಗ ಇಬ್ಬ ಪಕ್ಷದಲ್ಲಿ ಅವರು ಶಾಸಕರ ಖರೀದಿ ಮಾಡೋದಕ್ಕೆ ಪ್ರಯತ್ನ ನಡೀತಿದೆ ಸದೆಲ್ಲ ನಡೀತಿರ್ತದೆ ಅದು ಏನೂ ಆಗೋಲ್ಲ ಬ ಹೇಳಿದ್ದೀನಲ್ಲ ನನ್ನೆಲ್ಲ ಆಗಿ ಹೇಳಿದ್ದೀನಿ